ಹೆಣ್ಮಕ್ಳು ಅಂದರೆ ಏನು ಅಂತ ಹೇಳಿ ಈಗ ಮದುವೆ ಆಗೋಕ್ಕಿಂತ ಮುಂಚೆ ಯುವಕ ಯುವತಿಯರು ಇರ್ತಾರಲ್ಲ, ಅವ್ರು ತಿಳ್ಕೊಬೇಕು ವಿವಾಹ ಅಂದರೆ ಏನು ಅಂತ. ನೋಡು, ಯಾರ್ಯಾರು ಅವಿವಾಹಿತರಿದ್ದಾರೆ ಪುರುಷರು, ಅವರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ. ವಿವಾಹ ಆದಮೇಲೆ ನೋಡು, ವಿವಾಹ ಆದಮೇಲೆ ಅನೇಕ ಸಮಸ್ಯೆಗಳು ಎದುರಾಗ್ತವೆ. ಒಂದು ಹೆಣ್ಣು ಮದುವೆ ಆಗತಕ್ಕನ ಮಾತ್ರ ಆರೋಗ್ಯವಾಗಿರ್ತಾಳೆ. ಮದುವೆ ಆಗಿದ್ದ ದಿವಸದಿಂದ ಸಾಯೋವರೆಗೂ ರೋಗದಿಂದ ನರಳ್ತಾ ಇರ್ತಾಳೆ. ಯಾಕೆ ಅಂತಂದರೆ ಬಸರಿ, ಬಾಣ್ತಿ, ಹೆರಿಗೆ, ಮತ್ತು ಆಕೆ ತನ್ನ ಶಕ್ತಿನೆಲ್ಲ ಧಾರೆ ಎರೆದು ಪ್ರಾಣನ ಒತ್ತೆ ಇಟ್ಟು ಮಗುವಿಗೆ ಜನ್ಮ ಕೊಡ್ತಾಳೆ. ಒಂದು ಮಗುವಿಗೆ ಜನ್ಮ ಕೊಟ್ಟರೆ ಇಡೀ ಶರೀರದಾಗಿರೋ ಶಕ್ತಿಯೆಲ್ಲ ಹೋಗುತ್ತೆ, ಎಲ್ಲ ರೋಗಗಳು ಅಟ್ಯಾಕ್ ಆಗ್ತವೆ. ಯಾವಾಗಲೂ ಮದುವೆ ಆಗಿದ್ದ ದಿವಸದಿಂದ ಸಾಯೋವರೆಗೂ ರೋಗನೇ ಇರುತ್ತೆ. ಸಿನಿಮಾ ನೋಡಿಬಿಟ್ಟು, ಸಿನಿಮಾದಲ್ಲಿ ಜಾಲಿ ಲೈಫ್ ನೋಡಿಬಿಟ್ಟು ಹುಡುಗ ಹುಡುಗಿ ಓಡೋಗೋದು, ಮದುವೆ ಆಗೋದು ಮಾಡಬೇಡ್ರಿ. ಅವೆಲ್ಲ ನರಕ ಜೀವನ, ಅವೆಲ್ಲ ಜೀವನ ಅಲ್ಲ. ನೀವೇನಾದರೂ ಸಪೋಸ್ ಒಳ್ಳೆ ಜೀವನ ಮಾಡಬೇಕು ಅಂತಂದರೆ ಫಸ್ಟು ಹೆಣ್ಮಕ್ಳ ಬಗ್ಗೆ ತಿಳ್ಕೊಳ್ಳಿ. ಹೆಣ್ಮಕ್ಳು ತುಂಬ ಸೂಕ್ಷ್ಮ ಇರ್ತಾರೆ, ಮತ್ತು ಏನೂ ಗೊತ್ತಿಲ್ಲದಲೇ ತಂದೆ ತಾಯಿಗಳು ಬೆಳೆಸಿರ್ತಾರೆ, ಇನ್ನೋಸೆಂಟ್ ಇರ್ತಾರೆ, ಮುಗ್ಧರಿರ್ತಾರೆ. ಆದರೆ ಹುಡುಗರು ಹಂಗಿರಲ್ಲ. ಹುಡುಗರೆಲ್ಲ ಹೆಂಗೆ ಬೇಕಂಗೆ ಎಲ್ಲಿ ಬೇಕಲ್ಲೇ ಓಡಾಡ್ಕೊಂಡು ಹೆಂಗೆ ಬೇಕಂಗೆ ಬೆಳೆದಿರ್ತಾರೆ. ಪ್ರಪಂಚ ಜ್ಞಾನ ಇರುತ್ತೆ ಅವ್ರಿಗೆ. ಹೆಣ್ಮಕ್ಳಿಗೆ ಪ್ರಪಂಚ ಜ್ಞಾನ ಇರಲ್ಲ, ಎಲ್ಲರನ್ನು ನಂಬ್ತಾರೆ, ತಂದೆ ತಾಯಿ ಅಣ್ಣ ತಮ್ಮ ಅಂದ್ಕೊಂಡು ನಂಬ್ತಾರೆ ಎಲ್ಲರನ್ನು. ಹೆಣ್ಮಕ್ಳಿಗೆ ಯಾರು ತಪ್ಪಾಗಿ ತಿಳಿಬಾರ್ದು, ಮೋಸ ಮಾಡಬಾರ್ದು. ಹೆಣ್ಮಕ್ಳಿಗೆ ತುಂಬ ಗೌರವ ಕೊಡಬೇಕು. ಹೆಣ್ಮಕ್ಳು ದೂರದಿಂದಲೇ ಮಾತಾಡಿಸ್ಬೇಕು, ದೂರದಿಂದಲೇ ನೋಡಬೇಕು, ದೂರದಿಂದಲೇ ಎಲ್ಲ ಟ್ರೀಟ್ ಮಾಡಬೇಕು. ಒಂದು ಹೆಣ್ಣು ಮಗು, ನೀನೊಂದು ಯಾವುದೇ ಮದುವೆ ಆಗದಿರೋ ಹುಡುಗನಿಗೆ ಒಂದು ಮಾತು ಹೇಳ್ತೀನಿ, ನೀನು ಒಂದು ಹುಡುಗಿನ ಮಾತಾಡ್ಸಿದ್ರೆ ಆ ಮಾತಾಡಿಸ್ತೀಯ ಹೋಗ್ಬಿಡ್ತೀಯ, ಆ ಹುಡುಗಿಗೆ ಎಷ್ಟು ತೊಂದರೆ ಆಗುತ್ತೆ ಜೀವನದಲ್ಲಿ ಅಂತ ಗೊತ್ತಿಲ್ಲ ನಿನಗೆ. ಯಾಕಂದರೆ ನೂರಾರು ಜನ ನೋಡ್ತಾರೆ ನೀನು ಮಾತಾಡ್ಸಿದ್ದನ್ನ. ಒಂದು ನಿಮ್ಮ ಅವರಪ್ಪ ಅಮ್ಮ ಆ ಹುಡುಗಿ ಯಾರು ತಗೋ ಮಾತಾಡ್ತಿದ್ಲು, ಆ ಹುಡುಗಿ ಯಾರು ತಗೋ ಮಾತಾಡ್ತಿದ್ಲು ಅಂತ ಜೀವನನೇ ಹಾಳಾಗೋಗ್ಬಿಡುತ್ತೆ. ನೀನು ಏನೋ ಸಿನಿಮಾ ನೋಡಿ ಉದ್ವೇಗ ಆಗಿ, ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, TV ಯಾವುದೋ ಮೊಬೈಲ್ನಲ್ಲಿ ನೋಡಿ ಉದ್ವೇಗ ಆಗಿ ಒಂದು ಹುಡುಗಿನ ಮಾತಾಡಿಸ್ಬಿಡ್ತೀಯ. ಆ ಹುಡುಗಿ ಲೈಫೇ ಬರ್ನ್. ಆ ಹುಡುಗಿ ಏನೇನೋ ಕತೆ ಕಟ್ಟಿಬಿಡ್ತಾರೆ ಆ ಹುಡುಗಿ ಬಗ್ಗೆ. ಈ ಮದುವೆ ಆಗಿರೋ ಹುಡುಗಿ, ಮದುವೆ ಆಗಿರೋ ಒಂದು ಹೆಂಗಸು, ಮದುವೆ ಆಗಿರೋ ಒಂದು ಹೆಂಗಸಿಗೆ ನೀನು ತಪ್ಪು ದೃಷ್ಟಿಯಿಂದ ನೋಡೋದು ಅಥವಾ ಮಾತಾಡೋದು, ತಪ್ಪು ಕಲ್ಪನೆ ಮಾಡಿ ಅಕಸ್ಮಾತ್ ನೀನು ಮಾತಾಡಿಸ್ಬಿಟ್ಟೆ ಅಂತಂದರೆ ಮಾತಾಡಿಸ್ತಾ ಹೋಗ್ಬಿಡ್ತೀಯ, ಮುಂದೆ ಏನಾಯ್ತು ನಿನಗೆ ಗೊತ್ತಾಗಲ್ಲ. ಆ ಹುಡುಗಿನ ಚಿತ್ರಹಿಂಸೆ ಮಾಡ್ತಾರೆ ಲೈಫ್ ಲಾಂಗ್. ಅವನು ಯಾಕೆ ಮಾತಾಡಿಸ್ದ, ಅವನು ಯಾಕೆ ಮಾತಾಡಿಸ್ದ, ನೀನು ಯಾಕೆ ಮಾತಾಡಿದೆ, ಅವನು ಯಾರು, ನೀನು ಯಾರು, ಡೈವರ್ಸ್ಗಳಾಗ್ಬಿಡ್ತವೆ, ಕೊಲೆ ಆಗ್ತವೆ. ನೋಡ್ರಿ, ಪ್ರತಿಯೊಬ್ಬ ಗಂಡು ಮಕ್ಕಳಿಗೂ ನಾನೊಂದು ಕಿವಿ ಮಾತು ಹೇಳ್ತೀನಿ, ಹೆಣ್ಣು ಮಕ್ಕಳನ್ನ ಮಾತಾಡಿಸ್ಬೇಡ್ರಿ, ಪರಸ್ತ್ರೀಯರನ್ನ ಮಾತಾಡಿಸ್ಬೇಡ್ರಿ, ಕಣ್ಣೆತ್ತಿ ನೋಡಬೇಡ್ರಿ, ಅವ್ರ ಲೈಫೇ ಸುಟ್ಟೋಗುತ್ತೆ. ನೀನು ನೋಡಿದರೆ ಅವನು ಯಾಕೆ ನೋಡ್ದ ನಿನ್ನ ಅಂತ ಸಾಯಿಸ್ತಾರೆ ಅವಳನ್ನ. ಅವ್ನು ನೀನು ಮಾತಾಡಿಸಿದ್ರೆ ಅವ್ನು ಯಾಕೆ ನಿನ್ನ ಮಾತಾಡಿಸ್ದ ಅಂತ ಅವ್ಳಿಗೆ ಚಿತ್ರಹಿಂಸೆ ಕೊಡ್ತಾರೆ. ಅದು ನೀನು ಆಕಿ ಏಕಾಂತವಾಗಿದ್ದಾಗಂತೂ ನೋಡಲೇಬಾರ್ದು, ಹೋಗಲೇಬಾರ್ದು. ನೀನು ಯಾವ್ದನ ಮನೆಗೆ ಹೋದರೆ ಬಾಗಿಲಿಂದ ತುಂಬ ದೂರ ನಿಂತ್ಕೊಂಡು ಮನೆಯಲ್ಲಿ ಗಂಡು ಮಕ್ಳಿದ್ರೆ ಕರೀರಿ, ಮಾತಾಡಬೇಕು ಅಂತ ಹೇಳ್ರಿ. ಮನೆಯಲ್ಲಿ ಗಂಡು ಮಕ್ಳಿದ್ರೆ ಒಳಗೆ ಹೋಗ್ರಿ ಅಂತ ಕೆಲಸ ಇದ್ದಾಗ. ಮನೆಯಲ್ಲಿ ಗಂಡು ಮಕ್ಳಿಲ್ಲ ಅಂದರೆ ಅಲ್ಲಿ ಒಳಗೆ ಕಾಲಿಕ್ಬೇಡ್ರಿ, ದೂರದಿಂದ ಮಾತಾಡಿಸ್ರಿ. ಜನ ನೋಡಿದ್ರೆ ಯಾರೋ ಬಂದಿದ್ದ ದೂರದಿಂದ ನಿಂತ್ಕೊಂಡು ಮಾತಾಡಿ ಹೋದ ಅನ್ನೋ ಥರ ಮಾಡಿರಿ. ನೀವು ಪರಸ್ತ್ರೀಯರನ್ನ ನೋಡಬೇಡ್ರಿ, ಪರಸ್ತ್ರೀಯರ ಹತ್ರ ಹೋಗಬೇಡ್ರಿ, ಪರಸ್ತ್ರೀಯರನ್ನ ಮಾತಾಡಿಸ್ಬೇಡ್ರಿ, ಅವ್ರ ಲೈಫೇ ಸುಟ್ಟೋಗುತ್ತೆ. ಯಾವುದೋ ಸಿನಿಮಾದಲ್ಲಿ ಯಾವುದೋ ಒಂದು ಅಜ್ಞಾನದಿಂದ ತೆಗೆದಿರ್ತಕ್ಕಂಥ ಒಂದು ಸಿನಿಮಾದಲ್ಲಿ ಯಾವುದೋ ಒಂದು ಅಶ್ಲೀಲತೆಯನ್ನು ನೋಡಿ ನೀವು ಹೊರಗಿನ ಪ್ರಪಂಚ ಹಾಗೆ ಎಲ್ಲ ಅಶ್ಲೀಲತೆಯಿಂದ ನೋಡಬೇಡ್ರಿ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಸ್ತ್ರೀನೂ ಪವಿತ್ರ ಸ್ತ್ರೀ. ರೋಡಿನ ಮೇಲೆ ಓಡಾಡ್ತಕ್ಕಂಥ ಪ್ರತಿಯೊಬ್ಬ ಸ್ತ್ರೀನೂ ಪವಿತ್ರವಾದ ಸ್ತ್ರೀಯರು, ಅವ್ರನ್ನ ಅನುಮಾನ ಪಡಂಗಿಲ್ಲ. ವೇಶ್ಯ ಆದರೂ ಕೂಡ ಆಕೆ ಒಂದು ತನ್ನ ಮನೆಯಲ್ಲಿ ಕುಟುಂಬ ತನ್ನ ಒಂದು ಇದರಲ್ಲಿ ಯಾರಿಗೂ ಕಾಣ್ದಂಗೆ ನಾಲ್ಕು ಗೋಡೆ ಮಧ್ಯೆ ಆಕೆ ಏನಾದರೂ ಜೀವನ ಮಾಡೋಕ್ಕೋಸ್ಕರ ಮಾಡ್ತಿರ್ತಾಳೆ ವಿನಃ ಆಕೆ ರೋಡ್ನಲ್ಲಿ ಓಡಾಡ್ಬೇಕಾದ್ರೆ ಆಕೆ ಕೂಡ ಪವಿತ್ರ ಸ್ತ್ರೀನೇ. ಪ್ರತಿಯೊಬ್ಬ ಸ್ತ್ರೀನೂ ಪವಿತ್ರವಾಗಿ ಕಾಣಬೇಕು ನೀವು. ಸಪೋಸ್ ಯಾವ್ದನ ಒಂದು ಹುಡುಗಿ ಮಾತಾಡಿಸಿದ್ರೆ ಅದಕ್ಕೆ ಕಾರಣ ಇರುತ್ತೆ, ಅದು ಅವ್ರ ಸಮಸ್ಯೆ ಬಗೆಹರಿಸ್ಬೇಕು. ಯಾವ್ದನ ಒಂದು ಹುಡುಗಿ ಹೆಲ್ಪ್ ಕೇಳಿದರೆ ಮಾತಾಡಿಸಿದ್ರೆ ಅವ್ರನ್ನ ನೋಡಂಗಿಲ್ಲ, ಟಚ್ ಮಾಡೋಂಗಿಲ್ಲ, ದೂರದಿಂದ ಟ್ರೀಟ್ ಮಾಡಬೇಕು ಹೆಣ್ಮಕ್ಳನ್ನ. ಕೆಲವರು ದಾರಿಯಲ್ಲಿ ಹೋಗೋ ಹೆಣ್ಮಕ್ಳಿಗೆ ಬೈಯೋದು ಚುಡಾಯಿಸೋದು ಮಾಡ್ತೀರಾ, ಅದೆಲ್ಲ ಮಾಡಬಾರ್ದು, ತಪ್ಪು. ಆ ಸಿನಿಮಾದಲ್ಲಿ ಅವರಿಗೆ ಬುದ್ಧಿ ಇಲ್ಲ, ಅವರಿಗೆ ದುಡ್ಡು ದುಡಿಯೋಕ್ಕೋಸ್ಕರ ಏನೇನೋ ತೋರಿಸ್ತಾರೆ. ಅವ್ರ ಅಪ್ಪ ಅಮ್ಮನೂ ಅವ್ರಿಗೆ ಕಲಿಸಿರೋದಿಲ್ಲ ಸ್ತ್ರೀಯರಿಗೆ ಗೌರವ ಕೊಡಬೇಕು ಅನ್ನೋದೇ. ಆ ಸಿನಿಮಾದಾಗ ಪಾತ್ರ ಮಾಡೋರ್ಗೆ ಯಾರಿಗೂ ಗೊತ್ತಿರೋದಿಲ್ಲ ಸ್ತ್ರೀಯರಿಗೆ ಗೌರವ ಕೊಡಬೇಕು ಅಂತ. ಒಂದೊಂದು ಸತಿ ಅಂಥ ಸಿನಿಮಾಗಳು ಬಂದ್ಬಿಡ್ತವೆ, ಅದನ್ನೆಲ್ಲ ನೋಡಿ ನೀವು ಅದೇ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡ್ರಿ, ಹೆಣ್ಮಕ್ಳಿಗೆ ಗೌರವ ಕೊಡ್ರಿ, ಹೆಣ್ಮಕ್ಳಿಗೆ ಸಹಾಯ ಮಾಡಿರಿ. ಮದುವೆ ಆಗುವವರೆಗೂ ಅಷ್ಟೇ ಮಾತ್ರ ಅವು ಸ್ವಲ್ಪ ಶಕ್ತಿಶಾಲಿಯಾಗಿರ್ತವೆ. ಮದುವೆ ಆಗಿದ ತಕ್ಷಣ ಅವ್ರ ಬಾಡಿ ಡೆಲಿಕೇಟ್ ಆಗೋಗ್ಬಿಡುತ್ತೆ. ನೀವು ತಿಳ್ಕೊಂಡಷ್ಟು ಸ್ಟ್ರಾಂಗ್ ಇರೋದಿಲ್ಲ ಅವರು. ಪರಸ್ತ್ರೀಯರನ್ನು ನೋಡಿದರೆ ಅವ್ರ ಜೀವನ ಹಾಳಾಗುತ್ತೆ. ನೀವು ಯಾವುದೇ ಪುರುಷರು ಪರಸ್ತ್ರೀಯರನ್ನು ನೋಡಿದರೆ ಆ ಸ್ತ್ರೀಯರ ಜೀವನ ಹಾಳಾಗುತ್ತೆ. ಯಾವುದೇ ಪುರುಷರು ಪರಸ್ತ್ರೀಯರನ್ನು ಮಾತಾಡಿಸಿದರೆ ಅವತ್ತೇ ಅವಳ ಜೀವನ ಹಾಳಾಗುತ್ತೆ. ಒಂದು ಹೆಣ್ಣು ಗಂಡನ ಮನೆಯಲ್ಲಿ ಗಂಡನಿಗೆ, ಅತ್ತೆ ಮಾವನಿಗೆ, ಮಕ್ಕಳಿಗೆ ಮತ್ತು ಆ ಬಂಧು ಬಳಗಕ್ಕೆ ನಂಬಿಕೆ ಬರೋ ಥರ ಜೀವನ ಮಾಡ್ತಾ ಇರ್ತಾಳೆ.
ಆಕೆ ತುಂಬ ಕಷ್ಟಪಡ್ತಾ ಇರ್ತಾಳೆ. ಅವರೆಲ್ಲರ ಪ್ರೀತಿ ವಿಶ್ವಾಸ ಗಳಿಸೋಕ್ಕೆ ಶತಪ್ರಯತ್ನ ಮಾಡ್ತಾ ಇರ್ತಾಳೆ. ನೀನೊಬ್ಬ ಅಜ್ಞಾನಿ, ಯಾವುದೋ ಸಿನಿಮಾ ನೋಡಿ, ಯಾವುದೋ ಅಶ್ಲೀಲ ಚಿತ್ರ ನೋಡಿ ನೀನು ಮನಸ್ಸು ಕೆಡಿಸ್ಕೊಂಡು ಹೋಗಿ ಮಾತಾಡಿಸ್ಬೇಡ. ಒಂದು ಹೆಣ್ಣು ಮಗು ನೀನು ನೋಡಿದ ತಕ್ಷಣ ಕೆಟ್ಟ ದೃಷ್ಟಿಯಿಂದ ನೋಡಲ್ಲ. ಒಂದು ಹೆಣ್ಣು ಮಗು ನಿನ್ನ ಹತ್ರ ಮಾತಾಡಿದ ತಕ್ಷಣ ಕೆಟ್ಟ ದೃಷ್ಟಿಯಿಂದ ಮಾತಾಡಲ್ಲ. ಪವಿತ್ರ ಭಾವನೆ ಇರುತ್ತೆ ಹೆಣ್ಮಕ್ಳಿಗೆ ಗಂಡು ಮಕ್ಳ ಮೇಲೆ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಪವಿತ್ರ ಭಾವನೆಯಿಂದ ನೋಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಚೈಲ್ಡ್ಹುಡ್ಡಿಂದನೇ ಪ್ರಾಕ್ಟೀಸ್ ಮಾಡಬೇಕು. ಆಕೆ ಮದುವೆ ಆದಮೇಲೆ ಸರ್ವ ಶರೀರದಾಗಿರೋ ಸಾರಾಂಶನೆಲ್ಲ ಹೀರ್ಕೊಂಡು ಮಗು ಬೆಳೀತಾ ಇರುತ್ತೆ. ಆ ಮಗು ಗರ್ಭಿಣಿ ಆದಾಗ ಆಕೆ ಭಾಳ ಡೆಲಿಕೇಟ್ ಆಗಿರ್ತಾಳೆ. ಹೆರಿಗೆ ಆದಾಗ ದೇಹ ಅರ್ಧ ಶಕ್ತಿ ಹಾಳಾಗೋಗಿರುತ್ತೆ. ಆಕೆಗೆ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಪ್ರೊಟೆಕ್ಟ್ ಮಾಡಬೇಕು, ಗೌರವ ಕೊಡಬೇಕು. ಹೆತ್ತ ತಾಯಿಗೆ ಅಂತಲೂ ಹೆಚ್ಚು ನೋಡ್ಕೋಬೇಕು, ಹೆತ್ತ ತಾಯಿ ಥರ ನೋಡ್ಕೋಬೇಕು ನೀವೆಲ್ಲ ಹೆಣ್ಮಕ್ಳನ್ನು. ತಾಳಿ ಕಟ್ಟಿದ ಹೆಂಡ್ತಿ ಒಬ್ಳು ಬಿಟ್ಟು ನೋಡು, ನೀನು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಅಗೌರವದಿಂದ ನಡ್ಕೊಳಂಗಿಲ್ಲ. ಅವರು ಹೆಣ್ಮಕ್ಳು ತುಂಬ ಮಾನಸಿಕವಾಗಿ ದೈಹಿಕವಾಗಿ ಸಪ್ತಧಾತುಗಳ ಕೊರತೆ ಇರುತ್ತೆ, ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ, ಶಕ್ತಿ ಇರೋದಿಲ್ಲ, ರಕ್ತ ಮೂಳೆ ಮಾಂಸದ ಕೊರತೆ ಇರುತ್ತೆ, ನಾನಾ ಕಷ್ಟ ಅನುಭವಿಸ್ತಿರ್ತಾರೆ. ಅವ್ರು ತಿಂಗಳ ತಿಂಗಳ ಮುಟ್ಟಾಗ್ತಾರೆ, ವೀಕ್ ಆಗ್ತಾರೆ, ನೂರಾರು ರೋಗಗಳು ಅವ್ರಿಗೆ ಅಟ್ಯಾಕ್ ಆಗ್ತವೆ. ಹೆಣ್ಮಕ್ಳು ಅಂತಂದರೆ ತುಂಬ ಕೆಟ್ಟ ರೀತಿಯಿಂದ ನೋಡೋದು ಒಳ್ಳೆಯದಲ್ಲ, ಅಶ್ಲೀಲತೆಯಿಂದ ನೋಡೋದು ಒಳ್ಳೆಯದಲ್ಲ. ಹೆಣ್ಮಕ್ಳಿಗೆ ಗೌರವ ಕೊಡಿ. ಪ್ರತಿಯೊಬ್ಬ ಮದುವೆ ಆಗೋದಕ್ಕಿಂತ ಮುಂಚೆ ಯಾರು ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂಥವರು ತಿಳ್ಕೋಬೇಕು. ನೀವು ಯಾವುದೋ ಶ್ರೀಮಂತರ ಮದುವೆ ಆಗೋದು, ಮದುವೆ ಆಗಿಬಿಟ್ಟು ಗರ್ಭಿಣಿ ಮಾಡಿ ಎಲ್ಲನ ಹೋಗ್ಬಿಡೋದು, ಅವಳಿದ್ರೆ ಇರಲಿ ಸತ್ರ ಸಾಯಲಿ, ಮತ್ತು ಹೆರಿಗೆ ಆದಾಗ ಬಂದು ತಿರುಗಿ ಗರ್ಭಿಣಿ ಮಾಡೋದು, ಏನು ಹೆಣ್ಮಕ್ಳೇನು ಭೋಗದ ವಸ್ತು ಅಂತ ತಿಳ್ಕೊಂಬಿಟ್ಟಿದ್ದೀರಾ? ನಿನ್ನ ವಂಶದ ಅಭಿವೃದ್ಧಿ ಮಾಡೋಕ್ಕೆ, ನಿನ್ನ ವಂಶದ ಕುಡಿಯನ್ನು ಕೊಡೋಕ್ಕೆ ಪ್ರಾಣತ್ಯಾಗ ಮಾಡ್ತಾಳೆ ಅವಳಿಗೆ. ನೀನು ಏನು ಮರ್ಯಾದೆ ಕೊಡ್ತೀಯ? ಕೆಲವರಂತೂ ಗರ್ಭಿಣಿ ಆದಟ್ಟಿಗೆ ಬಿಟ್ಟೇ ಹೋಗ್ಬಿಡ್ತಾರೆ ಹೆಣ್ಮಕ್ಳನ್ನ, ಹೆಂಗನ ಸಾಯ್ಲಿ ಅಂತ. ಆ ತಂದೆ ತಾಯಿ ಹೆಂಗೆ ಬೆಳೆಸಿರ್ತಾರೋ, ಇವ್ರು ಹೆಂಗೆ ಬೆಳೆದಿರ್ತಾರೋ. ಹೆಂಡ್ತಿ ಸಾಕ ಯೋಗ್ಯತೆ ಇರಲ್ಲ, ಮದುವೆ ಆಗಿಬಿಡ್ತಾರೆ, ಬಸರಿ ಮಾಡಿ ಬಿಟ್ಟು ಓಡೋಗ್ಬಿಡ್ತಾರೆ. ಏನೇನೋ ನಡೀತಾವಪ್ಪ ಈ ಪ್ರಪಂಚದಲ್ಲಿ. ಮದುವೆ ಆಗದೆ ಇರೋದಕ್ಕಿಂತ ಮುಂಚೆ ಅಥವಾ ಮದುವೆ ಆಗೋಕ್ಕೆ ಬಯಸೋರು ಈ ವಿಷಯ ತಿಳ್ಕೊಳ್ಳಿ. ಹೆಣ್ಮಕ್ಳು ಮದುವೆ ಆದ ತಕ್ಷಣ ಅವರಿಗೆ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತವೆ. ಅದನ್ನೆಲ್ಲ ಪರಿಹಾರ ಮಾಡಬೇಕು ಗಂಡ ಆದವನು.
ಆಕೆ ಮನಸ್ಸು ನೋಯ್ದಂಗೆ, ಹೆಂಡತಿ ಮನಸ್ಸು ನೋಯಿಸ್ದಂಗೆ ಗಂಡ ಜೀವನ ಮಾಡಬೇಕು. ಸಂಸಾರ ಅಂದರೆ ಗಂಡನ ಮನಸ್ಸನ್ನು ಹೆಂಡತಿ ನೋಯಿಸಬಾರ್ದು, ಹೆಂಡತಿ ಮನಸ್ಸನ್ನು ಗಂಡ ನೋಯಿಸಬಾರ್ದು. ಊಟ ಇಲ್ದಿದ್ರೂ ಚಿಂತೆ ಇಲ್ಲ, ಆಸ್ತಿ ದುಡ್ಡು ಇಲ್ದಿದ್ರೂ ಚಿಂತೆ ಇಲ್ಲ, ಮನಸ್ಸು ನೋಯಿಸಬಾರ್ದು. ಮನಸ್ಸು ಖುಷಿಯಾಗಂಗೆ, ಮನಸ್ಸು ಸಂತೋಷವಾಗಿರಂಗೆ ನೋಡ್ಕೋಬೇಕು ಒಬ್ಬರು ಒಬ್ಬರು. ಅದಕ್ಕೆ ದುಡ್ಡು ಬೇಕಾಗಿಲ್ಲ, ನೀನು ಅಡವು ಆಸ್ತಿ ಅಂತಸ್ತು ಬೇಕಾಗಿಲ್ಲ. ಆ ಪ್ರೀತಿಸುವ ಗುಣ ಇದೆಯಲ್ಲ, ಅದು ಬೇಕು. ಅದು ಶಕ್ತಿ ಇದ್ರೇ ಬರೋದು, ಅದು ಶಕ್ತಿ ನಾಶ ಮಾಡ್ಕೊಂಡವ್ರಿಗೆ ಬರೋದಿಲ್ಲ. ಹೆಣ್ಣು ಮಕ್ಕಳನ್ನ ಅಷ್ಟು ಸುಲಭವಾಗಿ ತಿಳ್ಕೊಬೇಡಿ. ಮದುವೆ ಆಗೋವರೆಗೂ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ, ಮದುವೆ ಆದಮೇಲೆ ವೀಕ್ ಆಗ್ತಾರೆ, ರೋಗಗಳು ಬರ್ತವೆ, ಸಮಸ್ಯೆಗಳು ಬರ್ತವೆ. ಅದೆಲ್ಲ ಪ್ರತಿಯೊಬ್ಬರು ತಂದೆ ತಾಯಿ ಮತ್ತು ಗಂಡನ ಕರ್ತವ್ಯ, ಅದೆಲ್ಲ ನಿಭಾಯಿಸಬೇಕು. ಹೆಣ್ಮಕ್ಳಿಗೆ ಬೈಯಂಗಿಲ್ಲ, ಹೆಣ್ಮಕ್ಳಿಗೆ ಹೊಡಿಯಂಗಿಲ್ಲ, ಹೆಣ್ಮಕ್ಳಿಗೆ ಏನೂ ಅನ್ನಂಗಿಲ್ಲ, ಹೆಣ್ಮಕ್ಳನ್ನ ಪರಸ್ತ್ರೀಯನ್ನ ಮಾತಾಡ್ಸಂಗಿಲ್ಲ. ಕೈ ಮುಗಿದು ಕಾಲಿಗೆ ಬೀಳಬೇಕು ದೂರದಿಂದನೇ. ಹೆಣ್ಣು ಮಹಾಶಕ್ತಿ. ಈ ಪ್ರಪಂಚದ ಮೇಲೆ, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜೀವಿಗಳು ಬಂದಿರೋದು ಒಂದು ತಾಯಿಯಿಂದನೇ, ಒಂದು ಹೆಣ್ಣಿನಿಂದನೇ. ತನ್ನ ಶಕ್ತಿನ ಧಾರೆ ಎರೆದು ಜೀವಿಯನ್ನು ಸೃಷ್ಟಿ ಮಾಡ್ತಾಳೆ. ಹೆಣ್ಣಿಗೆ ಕರುಣೆ, ಪ್ರೀತಿ, ವಿಶ್ವಾಸ ತುಂಬಿರುತ್ತೆ. ಹೆಣ್ಣಿಗೆ ಧೈರ್ಯ ಇರಲ್ಲ, ಶಕ್ತಿ ಇರಲ್ಲ ಜಾಸ್ತಿ. ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಹೆಣ್ಮಕ್ಳಿಗೆ ಗೌರವದಿಂದ ನೋಡ್ಕೋಬೇಕು. ಅಡ್ಡದಿಡ್ಡಿ ಸಿನಿಮಾ ತೆಗಿತಾರೆ ಹೆಣ್ಮಕ್ಳ ಅಶ್ಲೀಲತೆಯಿಂದ ಅರ್ಧಂಬರ್ಧ ಬಟ್ಟೆ ಹಾಕಿ ಅವ್ರಿಗೆಲ್ಲ ನೀವು ಶಿಕ್ಷೆ ಕೊಡಬೇಕು ಅವ್ರಿಗೆಲ್ಲ. ಅದು ಯಾರು ತೆಗಿತಾರೋ, ಅದು ಯಾರು ಕತೆ ಬರೀತಾರೋ ಅವರಿಗೆಲ್ಲ ಅಂಥವೆಲ್ಲ ಮಾಡಿ ದುಡ್ಡು ದುಡಿಯೋ ಅವಶ್ಯಕತೆ ಇಲ್ಲ. ಸಮಾಜಕ್ಕೆ ಒಳ್ಳೆಯದಾಗಬೇಕು, ಪ್ರತಿಯೊಬ್ಬರು ಶಕ್ತಿಶಾಲಿ ಆಗಬೇಕು ಅಂಥ ಸಿನಿಮಾ ತೆಗಿಬೇಕು. ಒಟ್ಟು ಕುಟುಂಬ ಕೂತ್ಕೊಂಡು ನೋಡಬೇಕು. ಇಲ್ಲ ಅಂದರೆ ತೆಗಿಲೇಬೇಡ್ರಿ ಸಿನಿಮಾ, ಆರಾಮಾಗಿ ಬೇರೆ ಕೆಲಸ ಮಾಡ್ಕೊಂಡು ಹೋಗ್ರಿ. ಕೆಟ್ಟ ಕೆಟ್ಟ ಸಿನಿಮಾಗಳನ್ನು ತೆಗೆದು ಸಮಾಜ ಎಲ್ಲ ಕೆಡಿಸ್ಬೇಡ್ರಿ. ಹುಡುಗರೆಲ್ಲ ಕೆಟ್ಟೋಗ್ತಾರೆ, ಹರೇದ ಹುಡುಗರು ಕೆಟ್ಟೋಗ್ತಾರೆ, ಚಿಕ್ಕ ಮಕ್ಕಳು ಕೆಟ್ಟೋಗ್ತಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ A to Z ತೋರಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ Facebook, YouTube, Twitterನಲ್ಲಿ A to Z. So ಇಂಥದ್ದು ಇಲ್ಲ ಅನ್ನಂಗಿಲ್ಲ. ಏನದು ಮಕ್ಕಳು ಹಾಳಾಗೋದ್ರೆ ಏನು ಕತೆ? ತಂದೆ ತಾಯಿ ಹೆಂಗೆ ರಕ್ಷಣೆ ಮಾಡ್ಬೇಕು ಅವ್ರನ್ನ? ಪ್ರತಿಯೊಬ್ಬರೂ ಒಂದು ತಿಳ್ಕೋಬೇಕು, ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಮರ್ಯಾದೆ ಗೌರವ ಕೊಡಬೇಕು, ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಗೌರವ ಕೊಡಬೇಕು.
ಪ್ರತಿಯೊಂದು ಹೆಣ್ಣಿಗೂ ತಂದೆ ತಾಯಿನೇ ದೇವರು. ಆ ತಂದೆ ತಾಯಿಗಳು ದೇವ್ರ ಥರ ಇರಬೇಕು ಅವ್ರಿಗೆ. ಮದುವೆ ಆದಮೇಲೆ ಗಂಡನೇ ದೇವರು. ಗಂಡ ದೇವ್ರ ಥರ ಇರಬೇಕು ಹೆಂಡ್ತಿಗೆ. ಹೆಂಡ್ತಿ ನನ್ನ ಗಂಡ ದೇವರು ಅಂತ ಪೂಜೆ ಮಾಡಬೇಕು, ಆ ಥರ ಇರಬೇಕು. ಹೆಂಡ್ತಿ ಆದವಳು ಅಷ್ಟೇ, ನನ್ನ ಹೆಂಡ್ತಿ ದೇವರು ಅನ್ಬೇಕು ಗಂಡ, ಆ ಥರ ಇರಬೇಕು. ಮಕ್ಕಳು ಅಷ್ಟೇ, ನಮ್ಮಪ್ಪ ಅಮ್ಮ ದೇವರು ಅನ್ಬೇಕು, ಆ ಥರ ಇರಬೇಕು ತಮ್ಮ ಮಕ್ಕಳಿಗೆ ತಂದೆ ತಾಯಿ. ಅದಕ್ಕೆ ಬೇಕಾದಂಥ ಜ್ಞಾನ ವಿಜ್ಞಾನವನ್ನು ಕಲೀರಿ, ಅದಕ್ಕೆ ಬೇಕಾದಂಥ ಶಿಕ್ಷಣವನ್ನು ಕಲೀರಿ. ನೀವು ತಂದೆ ತಾಯಿಯಿಂದ ಕಲೀರಿ, ಶಾಲೆಯ ಗುರುಗಳಿಂದ ಕಲೀರಿ, ಮತ್ತು ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ರಿ. ಹೆಣ್ಣು ಮಕ್ಕಳನ್ನ ತುಂಬ ಗೌರವದಿಂದ ಕಾಣ್ರಿ, ಮತ್ತು ಹೆಣ್ಣು ಮಕ್ಕಳನ್ನ ತುಂಬ ಚೆನ್ನಾಗಿ ಬೆಳೆಸ್ರಿ, ಅವಕ್ಕೆ ಮನೆ ಕೆಲಸ ಎಲ್ಲ ಕಲಿಸ್ರಿ. ಓದೋದು, ಮನೆ ಕೆಲಸ ಮಾಡೋದು ಯಾವುದನ್ನ ಒಂದು ಆರಿಸ್ಕೊಳ್ರಿ. ಓದೋರು ಮನೆ ಕೆಲಸ ಮಾಡಲ್ಲ, ಮನೆ ಕೆಲಸ ಮಾಡೋರು ಓದಲ್ಲ, ಅದು ನಿಮ್ಮ ಚಾಯ್ಸು. ಹೆಣ್ಣು ಮಕ್ಕಳಿಗೆ ಕಷ್ಟ ಸುಖ ಎರಡೂ ಗೊತ್ತಿರಬೇಕು ಮದುವೆ ಆಗೋವರೆಗೂ. ಹೆಣ್ಣುಮಕ್ಕಳು ಮದುವೆ ಆದಮೇಲೆ ಮಕ್ಕಳು, ಸಂಸಾರ, ಬಸರಿ ಬಾಣ್ತಿ ಅಂತೇಳಿ ಅವಳ ಲೈಫ್ ಹಾಳಾಗೋಗುತ್ತೆ. ದುಡಿಯೋಕ್ಕಾಗಲ್ಲ, ಹೊರಗೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ಹೆಣ್ಮಕ್ಳನ್ನ ಕೆಲ್ಸಕ್ಕೆ ಕಳಿಸ್ಬೇಡ್ರಿ. ಗಂಡ ಆದವನು ದುಡಿದು ಸಾಕಬೇಕು ಹೆಂಡ್ತಿನ. ಗಂಡ ಹೆಂಡ್ತಿನ ದುಡಿದು ಸಾಕಬೇಕು, ಹೆಂಡ್ತಿನ ಕೆಲ್ಸಕ್ಕೆ ಕಳಿಸ್ಬಾರ್ದು. ಆಕೆನ ಚೆನ್ನಾಗಿ ನೋಡ್ಕೋಬೇಕು. ಆಕೆ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ದೇಹ ಶಕ್ತಿ ಇರಲ್ಲ. ಸುಖವಾಗಿ ನೋಡ್ಕೋಬೇಕು ಹೆಣ್ಮಕ್ಳನ್ನ. ತಂದೆ ತಾಯಿ ಮದುವೆ ಮಾಡಿ ಗಂಡನ ಕೈಗೆ ಒಪ್ಪಿಸ್ಬಿಡ್ತಾರೆ. ಗಂಡ ತಂದೆ ತಾಯಿ ಹೆಂಗೆ ನೋಡ್ಕೊಂಡಿರ್ತಾರೋ ಅದೇ ಥರ ನೋಡ್ಕೋಬೇಕು ಸಾಯೋವರೆಗೂ. ಹೆಂಡ್ತಿನ ತುಂಬ ತುಂಬ ಪ್ರೀತಿಸ್ಬೇಕು ಗಂಡ. ಒಂದು ಕಡೆ ತಂದೆ ತಾಯಿ ಪ್ರೀತಿ, ಒಂದು ಕಡೆ ಗುರುಗಳ ಪ್ರೀತಿ, ಒಂದು ಕಡೆ ಗಂಡನ ಪ್ರೀತಿ ಎಲ್ಲ ತೋರಿಸ್ಬೇಕು ಸಮಯ ಸಂದರ್ಭಕ್ಕನುಸಾರವಾಗಿ. ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಜೀವನ ಮಾಡೋದನ್ನು ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಪ್ರತಿಯೊಬ್ಬ ತಂದೆ ತಾಯಿಗಳು, ಪ್ರತಿಯೊಬ್ಬ ಯುವಕ ಯುವತಿಯರು ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನು ಕಲೀರಿ. ನೀವು ಹೆಣ್ಮಕ್ಳಿಗೆ ಗೌರವ ಕೊಟ್ಟರೆ ಹೆಣ್ಮಕ್ಳು ಆಟೋಮೆಟಿಕ್ಕಾಗಿ ನಿಮಗೆ ಗೌರವ ಕೊಡ್ತಾರೆ.